ಇದೀಗ ನಮ್ಮ ನಡುವೆ ಉಪಸ್ಥಿತರಿರುವಂಥ ಶ್ರೀಮತಿ ಮಹಾದೇವಮ್ಮ ಅವರು ಸುಮಾರು 22 ವರ್ಷಕ್ಕೂ ಕಾಲ ಹೆಚ್ಚು ಅವರು ಅನಾಥ ಮಕ್ಕಳೊಂದಿಗೆ ಕಾಲವನ್ನು ಕಳೆದಿರ್ತಕ್ಕಂಥ ಸಮಾಜ ಸೇವಕಿ, ಮಕ್ಕಳ ನಾಡಿ ಮಿಡಿತವನ್ನು ಅರಿತಿರ್ತಕ್ಕಂಥವರು. ಅಂತಹ ವಿಶೇಷ ಮಹಿಳೆಯಾಗಿರುವಂಥ ಶ್ರೀಮತಿ ಮಹಾದೇವಮ್ಮ ಅವರು ಇವತ್ತು ಮಕ್ಕಳಿಗೋಸ್ಕರ ಒಂದು ಶಿಶುಗೀತೆಯನ್ನು ಹಾಡಲಿದ್ದಾರೆ.
ಸದಸ್ಯರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗ ಮಕ್ಕಳಿಗೆ ಮೊದಲಿಗೆ ಚಂದಮಾಮನ್ನ ತೋರಿಸಿಬಿಟ್ಟು ಮಕ್ಕಳಿಗೆ ಊಟವನ್ನು ಮಾಡಿಸ್ತಾ ಇದ್ದರು. ಚಂದಮಾಮನ್ನ ಇದು ಮಾಡಿಬಿಟ್ಟನೆ ಹೇಳಿಬಿಟ್ಟನೆ ಅವ್ರಿಗೆ ಊಟ ಮಾಡಿಸೋದಾಗಿರಲಿ, ಸ್ನಾನ ಮಾಡಿಸೋದಾಗಿರಲಿ, ಆಟ ಆಡಿಸೋದಾಗಿರಲಿ ಆ ರೀತಿ ಮಾಡ್ತಿದ್ರು. ಇವಾಗ ಹಾಗಲ್ಲ, ಮಕ್ಕಳಿಗೆ ಊಟ ಮಾಡಲಿಲ್ಲ ಅಂತಂದ್ರೆ ಏನು ಕೊಡ್ತಾರೆ ಅಂದರೆ ಕೈಯಲ್ಲಿ ಮೊಬೈಲ್ ಕೊಡ್ತಾರೆ. ಮೊಬೈಲ್ ಕೊಟ್ಟು ತಮ್ಮ ಪಾಡಿಗೆ ತಾವು ಪೋಷಕರು ಇರ್ತಾರೆ. ಆ ಥರ ಈಗ ಮಾಡಬಾರ್ದು ಮಕ್ಕಳಿಗೆ. ಬೆಳೆಯುವ ಮೊಳಕೆ ಚಿಗುರಿನಲ್ಲಿ ನೋಡೋಂಥ ಏನು, ಬೆಳೆಯುವ ಪೈರು ಮೊಳಕೆಯಲ್ಲಿ ನೋಡುವಂಥ ಹಾಗೆ 3 ವರ್ಷದ ಬುದ್ಧಿ 100 ವರ್ಷದ ತನಕನೂ ಇರುತ್ತೆ ಅಂತ ಹಿಂದಿನ ಹಿರಿಕರು ಹೇಳ್ತಿದ್ದರು. ಹಾಗಾಗಿ ಈಗ ರಜಾ ಬಂದಿರೋದರಿಂದ ಮಕ್ಕಳಿಗೆ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡದೆ, ಈಗ ಸರ್ ಹೇಳಿದರು ಈಗ ಸಂಬಂಧಿಕರನ್ನ ಕಳ್ಕೊಳ್ಳೋ ಹಾಗಿಲ್ಲ ಅಂಥೇಳಿ, ಈಗ ಅಜ್ಜ ಅಜ್ಜಿ ಊರಿಗೆ ಕರ್ಕೊಂಡು ಹೋಗೋದು ಒಂದು ರೀತಿಯಿಂದ ಅದು ಒಳ್ಳೆಯದು ಅನಿಸುತ್ತೆ. ಅಲ್ಲಿರ್ತಕ್ಕಂಥ ಸಂಸ್ಕಾರಗಳನ್ನು ಮಕ್ಕಳು ಕಲಿತಾರೆ. ಈಗಿರ್ತಕ್ಕಂಥ ಮಕ್ಕಳು ಬರೇ ಮೊಬೈಲಲ್ಲೆಲ್ಲ ಅಡಿಕ್ಟ್ ಆಗ್ತಾರೆ. ಹಾಗಾಗಬಾರ್ದು ಅನ್ನೋ ಉದ್ದೇಶದಿಂದನ ನಮಗೆ RBST ಟ್ರೈನಿಂಗಲ್ಲಿ ಶಿಶುಗೀತೆಗಳನ್ನು ಚಂದಮಾಮನ ಬಗ್ಗೆ ಹೇಳಿಕೊಟ್ಟಿದ್ದಾರೆ. ಅದನ್ನು ಒಂದು ತುಣುಕನ್ನು ನಿಮ್ಮೆಲ್ಲರ ಎದುರಿಗೆ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿದನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿದನೇ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿದನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿದನೇ. ಇಂಜಿದ ಅರಳೆಯ ಗಾಳಿಗೆ ಹಾರಿ ಮೋಡಗಳಾಗಿ ಹವೇ, ಅರಳೆಯ ಮುತ್ತಿ ಮೈಯನು ಸುತ್ತಿ ಚಂದಿರ ಬಿಗೆಯುವನು. ಮಂಜಿನ ಗಡ್ಡೆ ಮೋಡವ ಕರಗಲು ಚಂದಿರ ನಗುತಿಹನು, ಕರಗಿದ ಮೋಡದ ತೆರೆಯನು ಹರಿದು ಬಾನಲಿ ತೇಲುವನು. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿದನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿದನೇ. ಚಂದಿರ ನಿನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು, ನಾನು ಓಡಲು ಚೆನ್ನಿಗ ಚಂದಿರ ಬಾ ಎನ್ನುವನು. ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ, ನಿನ್ನಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನು ಬೆಳಗೀಗ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿದನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿದನೇ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿದನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿದನೇ, ಚಂದಿರ ಬೆದರಿದನೇ, ಚಂದಿರ ಬೆದರಿದನೇ. ಈ ರೀತಿ ಶಿಶುಗೀತೆಗಳನ್ನು ಮೊದಲಿಗೆ ಹೇಳ್ತಿದ್ರು. ಇನ್ನೊಂದು ಶಿಶುಗೀತೆಯನ್ನು ಹೇಳ್ತೀನಿ, ಅದು ಕೂಡ ಮಕ್ಕಳಿಗೆ ಸಂಬಂಧಪಟ್ಟಿದ್ದು. ಮಕ್ಕಳಿಗೆ ಊಟ ಮಾಡಿಸುವಾಗ ಮತ್ತು ತಿಂಡಿ ಮಾಡಿಸುವಾಗ ಮಕ್ಕಳಿಗೆ ಹಾಲು ಮಾರಿ ಬರ್ತಾನೆ, ಬೆಣ್ಣೆ ಮಾರಿ ಬರ್ತಾನೆ, ಮೊಸರು ಮಾರಿ ಬರ್ತಾನೆ ಅಂಥೇಳಿ ಈ ಥರದ ಹಾಡನ್ನು ಕಟ್ಟಿ ಹಿಂದಿನ ಹಿರಿಕರು ಮತ್ತು ಅಜ್ಜಂದಿರು ಹೇಳ್ಕೊಡ್ತಿದ್ರು, ಹೇಳ್ತಿದ್ರು. ಆಗ ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡ್ಕೊಂತನ ಊಟ ಆಟ ಪಾಠವನ್ನು ಮಾಡ್ತಿದ್ರು. ಅದೇ ರೀತಿ ಈಗ ಒಂದು ಅದೇ ಗೀತೆಯನ್ನು ಹೇಳ್ತಾ ಇದ್ದೀನಿ. ಅಳಬ್ಯಾಡ ನನ್ನ ಕಂದ ನಾ ಗಿರಣಿಗೆ ಹೋಗಿ ಬರ್ತೇನಿ, ಅಳಬ್ಯಾಡ ನನ್ನ ಕಂದ ನಾ ಗಿರಣಿಗೆ ಹೋಗಿ ಬರುತ್ತೇನಿ, ಗಿರಣಿಗೆ ಹೋಗಿ ಬರುತ್ತೇನಿ, ನಿನಗೀರಿ ನಂಗಿ ತರತೇನಿ, ನಿನಗೀರಿ ನಂಗಿ ತರತೇನಿ. ಅಳಬ್ಯಾಡ ನನ್ನ ಕಂದ ನಾ ಮೊಸರು ಮಾರಿ ಬರುತ್ತೇನಿ, ಅಳಬ್ಯಾಡ ನನ್ನ ಕಂದ ನಾ ಮೊಸರು ಮಾರಿ ಬರುತ್ತೇನೆ, ಮೊಸರು ಮಾರಿ ಬರುತ್ತೇನಿ, ನಿನಗ ಸುರಂಗಿ ತರತೇನಿ, ನಿನಗ ಸುರಂಗಿ ತರತೇನಿ. ಅಳಬ್ಯಾಡ ನನ್ನ ಕಂದ ನಾ ಹಾಲು ಮಾರಿ ಬರುತ್ತೇನೆ, ಅಳಬ್ಯಾಡ ನನ್ನ ಕಂದ ನಾ ಹಾಲು ಮಾರಿ ಬರುತ್ತೇನೆ, ಹಾಲು ಮಾರಿ ಬರುತ್ತೇನೆ, ನಿನಗಾಲ ಗಡಗ ತರುತ್ತೇನೆ, ನಿನಗಾಲ ಗಡಗ ತರುತ್ತೇನೆ. ಅಳಬ್ಯಾಡ ನನ್ನ ಕಂದನ ಮಜ್ಜಿಗೆ ಮಾರಿ ಬರುತ್ತೇನೆ, ಅಳಬ್ಯಾಡ ನನ್ನ ಕಂದನ ಮಜ್ಜಿಗೆ ಮಾರಿ ಬರುತ್ತೇನೆ, ಮಜ್ಜಿಗೆ ಮಾರಿ ಬರುತ್ತೇನೆ, ನಿನಗೆಜ್ಜಿ ಉಡದರ ತರತೇನೆ, ನಿನಗೆಜ್ಜಿ ಉಡದರ ತರತೇನೆ. ಅಳಬ್ಯಾಡ ನನ್ನ ಕಂದನ ಬೆಣ್ಣಿ ಮಾರಿ ಬರುತ್ತೇನೆ, ಅಳಬ್ಯಾಡ ನನ್ನ ಕಂದನ ಬೆಣ್ಣಿ ಮಾರಿ ಬರುತ್ತೇನೆ, ಬೆಣ್ಣಿ ಮಾರಿ ಬರುತ್ತೇನೆ, ನಿನ್ನ ಬೆಳ್ಳಿ ಉಡದರ ತರ್ತೇನೆ, ನಿನ್ನ ಬೆಳ್ಳಿ ಉಡದರ ತರ್ತೇನೆ. ಅಳಬ್ಯಾಡ ನನ್ನ ಕಂದ ನಾ ತುಪ್ಪ ಮಾರಿ ಬರುತ್ತೇನೆ, ಅಳಬ್ಯಾಡ ನನ್ನ ನಾ ತುಪ್ಪ ಮಾರಿ ಬರುತ್ತೇನೆ, ತುಪ್ಪ ಮಾರಿ ಬರುತ್ತೇನೆ, ನಿನಗೊಪ್ಪ ಅಂಗಿ ತರ್ತೇನೆ, ನಿನಗೊಪ್ಪ ಅಂಗಿ ತರ್ತೇನೆ, ಅಳಬ್ಯಾಡ ನನ್ನ ಕಂದ ನಾ ಗಿರಣಿಗೆ ಹೋಗಿ ಬರ್ತೇನೆ, ಅಳಬ್ಯಾಡ ನನ್ನ ಕಂದ ನಾ ಗಿರಣಿಗೆ ಹೋಗಿ ಬರ್ತೇನೆ, ಅಳಬ್ಯಾಡ ನನ್ನ ಕಂದ ನಾ ಗಿರಣಿಗೆ ಹೋಗಿ ಬರುತ್ತೇನೆ. ನನಗೆ ಶಿಶುಗೀತೆಯನ್ನು, ಹಿಂದಿನ ಶಿಶುಗೀತೆಯನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂಥ ಚಿದಾನಂದ್ ಸರ್ಗೂ ಹಾಗೂ ಗಂಗಾಧರ್ ಸರ್ಗೆ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ, ನನ್ನ ಎರಡು ಶಿಶುಗೀತೆಗಳನ್ನು ಕೇಳಿದಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಶಿಶುಗೀತೆಯನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ನಡುವೆ ಉಪಸ್ಥಿತರಿರುವಂಥ ನಮ್ಮ ಬಳಗದ ಮತ್ತೋರ್ವ ಹಿರಿಯರು ಶ್ರೀಮತಿ ಶೈಲಜಾ ಮೇಡಮ್ ಅವರು ಒಂದೆರಡು ಹಿತನುಡಿಗಳನ್ನು ಆಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅನಿರೀಕ್ಷಿತವಾಗಿ ಬಂದೆ, ಒಂದೆರಡು ನುಡಿ ಹೇಳು ಅಂತ ಹೇಳಿದರು ಗಂಗಾಧರ್ ಸರ್ ಅವರು. ಅದಕ್ಕೆ ಬೇಸಿಗೆ ಶಿಬಿರ ಅಂದರೆ ನನ್ನ ಮಟ್ಟಿಗೆ ಮಾತ್ರ ಮಕ್ಕಳಿಗೆ ಅದೊಂಥರ ಪನಿಷ್ಮೆಂಟ್ ಅಂತ ನಾನು ಹೇಳ್ತೀನಿ. ಅಲ್ಲಿ ಹೊಸದು ಏನೂ ಕಲಿಸಲ್ಲ ಅವರು, ಸುಮ್ಮನೆ ದುಡ್ಡಿಗೋಸ್ಕರ ಮಾಡ್ತಾ ಇರ್ತಾರೆ ಅಷ್ಟೇ. ಅದೊಂಥರ ಈಗ ಕಮರ್ಷಿಯಲ್ ಆಗಿಬಿಟ್ಟಿದೆ. ಯಾರು ನೋಡಿದ್ರು ಬೇಸಿಗೆ ಶಿಬಿರ ಮಾಡೋದು, ಡ್ರಾಮಾ ಹೇಳ್ಕೊಡ್ತೇವೆ ಅನ್ನೋದು, ಡ್ರಾಯಿಂಗ್ ಹೇಳ್ಕೊಡ್ತೇವೆ ಅನ್ನೋದು, ಅದೆಲ್ಲ ಮಾಡ್ತಾ ಇರ್ತಾರೆ. ನಾನು ಹೇಳೋದು ಏನು ಅಂದರೆ, ಮಕ್ಕಳನ್ನ ನಮ್ಮ ಮನೆಯಲ್ಲೇ ಕುಂಡಿಸ್ಕೊಂಡು ನಾವೇ ಚಿಕ್ಕ ಚಿಕ್ಕ ಪ್ರವಾಸಗಳಿಗೆ ಕರ್ಕೊಂಡು ಹೋಗೋದು. ಈಗ ಕವಿಶೈಲ ಅಂತ ಪ್ಲೇಸ್ಗಳಿಗಾಗಲಿ, ದ ರಾ ಬೇಂದ್ರೆಯವರಂಥ ಪ್ಲೇಸ್ಗಳಿಗಾಗಲಿ ಅವನ್ನೆಲ್ಲ ಕರ್ಕೊಂಡೋಗಿ ಕವಿಗಳದೆಲ್ಲ ತೋರಿಸೋದು. ಆಮೇಲೆ ಈಗ ಹಿಸ್ಟಾರಿಕಲ್ ಪ್ಲೇಸ್ಗಳಿಗೆಲ್ಲ ತೋರಿಸ್ಕೊಂಬಿಟ್ಟು ಬರೋದು. ಆಮೇಲೆ ಈಗ ನಮ್ಮ ಜಿಲ್ಲೆಯದೇ ಏನಾದರೂ ಸಂಬಂಧಪಟ್ಟಿದ್ದು ಅವ್ರಿಗೆ ಹೇಳ್ಕೊಡ್ಬೇಕು. ಎಷ್ಟೋ ಮಕ್ಕಳಿಗೆ ಗೊತ್ತಿರಲ್ಲ, ಎಷ್ಟು ಜಿಲ್ಲೆ ಇದ್ದಾವೆ ಅಂತ ಗೊತ್ತಿರಲ್ಲ ನಮ್ಮ ರಾಜ್ಯದಲ್ಲಿ ಅಂತ ಒಂದು ಬೇಸಿಕ್ದು ಏನಾದರೂ ಹೇಳ್ಕೊಟ್ಬಿಟ್ಟು ಮಕ್ಕಳಿಗೆ ನಾವು ಮನೆಯಲ್ಲೇ ತಯಾರು ಮಾಡಬೇಕು ಮಕ್ಕಳನ್ನ. ಬೇಸಿಗೆ ಶಿಬಿರ ಅಂತ 5 ದಿನಕ್ಕೆ 10 ದಿನಕ್ಕೆ ಮಕ್ಕಳು ಏನೂ ಕಲಿಯೋಕ್ಕಾಗಲ್ಲ, ಅಲ್ಲಿ ಎಂಜಾಯ್ ಮಾಡೋದು ಅಷ್ಟರಲ್ಲೇ ಇರುತ್ತೆ ಅಂತ ಹೇಳ್ಬಿಟ್ಟು ಯಾರು ಬೇಸಿಗೆ ಶಿಬಿರ ಕಳಿಸ್ಬೇಕು ಅಂತ ತಲೆಯಲ್ಲಿದ್ದರೆ ಅದನ್ನು ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಅದನ್ನು ಮನೆಯಲ್ಲೇ ನೀವೆಲ್ಲರೂ ಮಕ್ಕಳಿಗೆ ಕೇರ್ ತೊಗೋಬೇಕು ಅಂತ ಹೇಳ್ತೀನಿ. ಮತ್ತು ಎಲ್ಲರೂ ಮಾಡೋಕ್ಕಾಗಲ್ಲ, ಬೇಸಿಗೆ ಶಿಬಿರಕ್ಕೆ ಎಲ್ಲ ಮಕ್ಕಳು ಹೋಗೋಕ್ಕಾಗಲ್ಲ. ಎಷ್ಟೋ ಜನ ಮಕ್ಕಳಿಗೆ ಈಗ ಆ ಚಾನ್ಸೇ ಇರಲ್ಲ. ಹಳ್ಳಿಗಳಲ್ಲೆಲ್ಲ ಹೊಲಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ, ಬಾ ಕೂಲಿ ಮಾಡೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರ ಮಕ್ಕಳಿಗೆಲ್ಲ ಎಲ್ಲರಿಗೂ ಎಲ್ಲ ಚಾನ್ಸು ಸಿಗಲ್ಲ. ಅದರಿಂದ ಎಲ್ಲ ಮಕ್ಕಳಿಗೂ ಸಿಗಬೇಕು ಅಂದರೆ ಕಾಮನ್ನಾಗಿರೋದು ಏನಾದ್ರೂ ಸರ್ಕಾರಿ ಸ್ಕೂಲ್ಗಳಲ್ಲೇ ಏನಾದರೂ ಟೀಚರ್ಸ್ಗಳು ಸೇರಿಬಿಟ್ಟು ಅವಕ್ಕೇನಾದರೂ ಉಪಯೋಗ ಆಗೋ ಅಂಥದ್ದನ್ನು ಮಾಡಬೇಕು. ಮಾಡಿಬಿಟ್ಟು ಮಕ್ಕಳಿಗೆ ಒಂದು ಸಂತೋಷ ಕೊಡಬೇಕು, ಬೇಸಿಗೆಯಲ್ಲಿ ಒಂದು ಸಂತೋಷ ಕಳೆಯಂಗೆ ನೋಡಬೇಕು ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ನಮ್ಮ ನಡುವೆ ಉಪಸ್ಥಿತರಿರುವಂಥ ಮತ್ತೋರ್ವ ನಮ್ಮ ತಿಂಗಳ ಅಂಗಳ ಬಳಗದ ಸದಸ್ಯರು, ಕವಯಿತ್ರಿ ಹಾಗೆಯೇ ಗಾಯಕಿಯು ಕೂಡ ಆಗಿರುವಂಥ ಶ್ರೀಮತಿ ಉಮಾದೇವಿ ಹಿರೇಮಠವರು ಮಕ್ಕಳಿಗಾಗಿ ಮನರಂಜಿಸೋದಕ್ಕೆ ಒಂದೆರಡು ಶಿಶುಗೀತೆಗಳನ್ನು ಹಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ತಿಂಗಳ ಅಂಗಳ ಬಳಗದ ಎಲ್ಲ ಸದಸ್ಯರಿಗೂ, ಚಿದಾನಂದ್ ಸರ್ ಅವ್ರಿಗೂ, ನಿರೂಪಕರಾದಂಥ ಗಂಗಾಧರ್ ಅವ್ರಿಗೂ ಎಲ್ರಿಗೂ ನಮಸ್ಕಾರ. ಈಗ ಎಲ್ರಿಗೂ ಒಂಥರ ಮಜಾ, ಮಕ್ಕಳಿಗೆ ಮಜಾ, ಆದರೆ ಪೇರೆಂಟ್ಸ್ಗೆಲ್ಲ ಸಜಾ ಇದ್ದಂಗೆ.
ಮಕ್ಕಳೇ, ನಿಮಗೆಲ್ಲ ಈಗ ರಜಾ ಬಂದಿದೆ ಅಲ್ಲ, ಈಗೆಲ್ಲ ನೀವೆಲ್ಲ ಫ್ರೀ ಬರ್ಡ್ಸ್ ಆಗಿದ್ದೀರಾ. ಯಾಕಂದರೆ ಈಗ ನಿಮಗೆ ಇಷ್ಟು ದಿನ ಟ್ಯೂಷನ್ನು, ಸ್ಕೂಲು, ಹೋಮ್ವರ್ಕು, ಪರೀಕ್ಷೆ ಅಂತ ತುಂಬ ಗೊಂದಲದಲ್ಲಿದ್ದಿರಿ. ಈಗ ಎಲ್ಲನೂ ಮುಗಿಸ್ಬಿಟ್ಟು ಈಗ ಆರಾಮಾಗಿ ಹಾರಾಡ್ತಾ ಇದ್ದೀರಾ. ಹಾಗೆ ಎಲ್ಲರೂ ನೀವೆಲ್ಲ ಒಂಥರ ಪಕ್ಷಿಗಳ ಥರ ಇದ್ದೀರಾ, ಪಕ್ಷಿಗಳಾಗಿ ಹಾರಾಡ್ತಾ ಇದ್ದೀರಾ. ಹಾಗಾಗಿ ನಿಮಗೆ ಎಲ್ಲರಿಗೂ ಒಂದು ರಂಜಿಸೋಕ್ಕೆ ಒಂದು ಪಕ್ಷಿಗಳ ಬಗ್ಗೆ ನಾನೊಂದು ಕವನ ಬರೆದಿದ್ದೆ, ಆ ಹಾಡನ್ನು ಹಾಡ್ತಾ ಇದ್ದೇನೆ.
ಮುಂಜಾನೆ ಮಂಜಿನಲಿ ತಂಗಾಳಿ ತಂಪಿನಲಿ ಚಿಲಿಪಿಲಿಯ ಹಕ್ಕಿಗಳ ಹಾಡು. ಮುಂಜಾನೆ ಮಂಜಿನಲಿ ತಂಗಾಳಿ ತಂಪಿನಲಿ ಚಿಲಿಪಿಲಿಯ ಹಕ್ಕಿಗಳ ಹಾಡು. ಮೋಡಗಳ ಜೊತೆಯಲ್ಲಿ ರೆಕ್ಕೆಯ ಬಡಿಯುತ್ತಾ ಹಾರುವ ಹಕ್ಕಿಗಳ ನೋಡು. ಮುಂಜಾನೆ ಮಂಜಿನಲಿ ತಂಗಾಳಿ ತಂಪಿನಲಿ ಚಿಲಿಪಿಲಿಯ ಹಕ್ಕಿಗಳ ಹಾಡು. ಮೋಡಗಳ ಜೊತೆಯಲ್ಲಿ ರೆಕ್ಕೆಯ ಬಡಿಯುತ್ತಾ ಹಾರುವ ಹಕ್ಕಿಗಳ ನೋಡು. ಸೂರ್ಯನ ಕಿರಣದಿ ಬೆಳಕನ್ನು ನೋಡಿ ಆಹಾಹ ಓಹೋಹೋ, ಗೂಡಿಂದ ಹೊರಗೆ ಮರದಿಂದ ಮರಕ್ಕೆ ಜಿಗಿಯುವ ಹಕ್ಕಿ. ಸೂರ್ಯನ ಕಿರಣದಿ ಬೆಳಕನ್ನು ನೋಡಿ ಗೂಡಿಂದ ಹೊರಗೆ ಮರದಿಂದ ಮರಕ್ಕೆ ಜಿಗಿಯುವ ಹಕ್ಕಿ. ಕಾಳನ್ನು ಹುಡುಕುತ್ತ ಬಾನಲಿ ಹಾರಿ ಆಹಾಹ ಓಹೋಹೋ, ಕಾಳನ್ನು ಹುಡುಕುತ್ತ ಬಾನಲಿ ಹಾರಿ ಹಸಿರನ್ನು ಕಂಡಾಗ ಭೂಮಿಗೆ ಜಾರಿ ಹಿಗ್ಗಿ ಹಿಗ್ಗಿ ಕುಣಿಯುವ ಹಕ್ಕಿ, ಹಿಗ್ಗಿ ಹಿಗ್ಗಿ ಕುಣಿಯುವ ಹಕ್ಕಿ. ಮುಂಜಾನೆ ಮಂಜಿನಲಿ ತಂಗಾಳಿ ತಂಪಿನಲಿ ಚಿಲಿಪಿಲಿಯ ಹಕ್ಕಿಗಳ ಹಾಡು, ಚಿಲಿಪಿಲಿಯ ಹಕ್ಕಿಗಳ ಹಾಡು. ಚೂಚೂ ಎಂದು ಹಾಡುತ್ತ ಹಾರಿ ಆಹಾಹ ಓಹೋಹೋ, ಚೂಚೂ ಎಂದು ಹಾಡುತ್ತ ಹಾರಿ ಕಣ್ಣನ್ನು ಹೊರಳಿಸಿ ಕೊಕ್ಕನು ತಿರುಗಿಸಿ ಕಾಳನ್ನು ಕುಕ್ಕಿ ತಿನ್ನುವ ಹಕ್ಕಿ, ಕಾಳನ್ನು ಕುಕ್ಕಿ ತಿನ್ನುವ ಹಕ್ಕಿ. ಹಗಲಿನ ಸೂರ್ಯ ಸಂಜೆಗೆ ಸರಿದು ಇರುಳಿನ ಚಂದ್ರ ಮೊಬ್ಬಲಿ ಹೊಳೆದು ಆಹಾಹ ಹೋ ಹೋ ಹೋ. ಹಗಲಿನ ಸೂರ್ಯ ಸಂಜೆಗೆ ಸರಿದು ಇರುಳಿನ ಚಂದ್ರ ಮೊಬ್ಬಲಿ ಹೊಳೆದು ಹಿಣುಕಿ ಹಿಣುಕಿ ಚುಕ್ಕೆಯ ಎಣಸಿ, ಹಿಣುಕಿ ಹಿಣುಕಿ ಚುಕ್ಕೆಯ ಎಣಸಿ ಗೂಡನ್ನು ಸೇರುವ ಚೆಲುವಿನ ಹಕ್ಕಿ, ಗೂಡನ್ನು ಸೇರುವ ಚೆಲುವಿನ ಹಕ್ಕಿ. ಅಮ್ಮನ ಮಡಿಲಿನ ಮುದ್ದಿನ ಹಕ್ಕಿ, ಅಮ್ಮನ ಮಡಿಲಿನ ಮುದ್ದಿನ ಹಕ್ಕಿ. ಮುಂಜಾನೆ ಮಂಜಿನಲಿ ತಂಗಾಳಿ ತಂಪಿನಲಿ ಚಿಲಿಪಿಲಿಯ ಹಕ್ಕಿಗಳ ಹಾಡು.
ಮೋಡಗಳ ಜೊತೆಯಲ್ಲಿ ರೆಕ್ಕೆಯ ಬಡಿಯುತ್ತಾ ಹಾರುವ ಹಕ್ಕಿಗಳ ನೋಡು, ಹಾರುವ ಹಕ್ಕಿಗಳ ನೋಡು. ಧನ್ಯವಾದಗಳು. ಇನ್ನೊಂದು ಚಿಕ್ಕದೇ ಇದೆ ಶಿಶುಗೀತೆ, ಹಾಡ್ತೀನಿ. ಇದು ಮಕ್ಕಳಿಗೆ ಎಲ್ಲ ಚಂದಮಾಮನ ನೋಡಿದರೆ ತುಂಬ ಇಷ್ಟ. ನಾವೆಲ್ಲ ಮೊದಲು ಚಂದಮಾಮನ ತೋರಿಸ್ಬಿಟ್ಟು ಮಕ್ಕಳಿಗೆ ಆಟ ಆಡಿಸ್ತಿದ್ವಿ, ಊಟ ಮಾಡಿಸ್ತಿದ್ವಿ. ಇದಕ್ಕೆ ಒಂದು ಮಗು ಚಂದಮಾಮನ ಜೊತೆಗೆ ಏನಂತ ಹಾಡ್ತಾ ಇದೆ ಅಂದರೆ, ಮಗುಗೂ ಚಂದಮಾಮನ ಜೊತೆ ಇರೋ ಒಂದು ಸಂಭಾಷಣೆ ಥರ ಒಂದು ಶಿಶುಗೀತೆ ಬರೆದಿದ್ದೆ, ಅದನ್ನು ಪ್ರಸ್ತುತಪಡಿಸ್ತಿದ್ದೀನಿ. ಚಂದಮಾಮ ಬಾರೋ ಆಟ ಆಡೋಣ, ನಾನು ನೀನು ಜೊತೆಯಲ್ಲಿ ಕುಳಿತು ಮಾತನಾಡೋಣ. ಚಂದಮಾಮ ಬಾರೋ ಆಟ ಆಡೋಣ, ನಾನು ನೀನು ಜೊತೆಯಲ್ಲಿ ಕುಳಿತು ಮಾತನಾಡೋಣ. ಚಂದಮಾಮ ಬಾರೋ ಶಾಲೆಗೆ ಹೋಗೋಣ, ನಾನು ನೀನು ಜೊತೆಯಲ್ಲಿ ಕುಳಿತು ಪಾಠ ಕಲಿಯೋಣ. ಚಂದಮಾಮ ಬಾರೋ ಪೇಟೆಗೆ ಹೋಗೋಣ, ನಾನು ನೀನು ಬಣ್ಣದ ಬಟ್ಟೆ ಹಾಕಿಕೊಳ್ಳೋಣ. ಚಂದಮಾಮ ಬಾರೋ ಸಂತೆಗೆ ಹೋಗೋಣ, ನಾನು ನೀನು ಕಡಲೆ ಬೆಲ್ಲ ತಂದು ತಿನ್ನೋಣ. ಚಂದಮಾಮ ಬಾರೋ ಆಟ ಆಡೋಣ, ನಾನು ನೀನು ಜೊತೆಗೆ ಕುಳಿತು ಊಟ ಮಾಡೋಣ. ನಾನು ನೀನು ಜೊತೆಗೆ ಕುಳಿತು ಊಟ ಮಾಡೋಣ. ಚಂದಮಾಮ ಬಾರೋ ಹೊಟ್ಟಿಗೆ ಮಲಗೋಣ, ನಾನು ನೀನು ತಾರೆಗಳ ಜೊತೆ ಬಾನಲಿ ತೇಲೋಣ. ನಾನು ನೀನು ತಾರೆಗಳ ಜೊತೆ ಬಾನಲಿ ತೇಲೋಣ. ಚಂದಮಾಮ ಬಾರೋ ಆಟ ಆಡೋಣ, ನಾನು ನೀನು ಜೊತೆಗೆ ಕುಳಿತು ಮಾತನಾಡೋಣ. ನಾನು ನೀನು ಜೊತೆಗೆ ಕುಳಿತು ಮಾತನಾಡೋಣ. ನಾನು ನೀನು ಸೂರ್ಯ ಮಾಮಗೆ ಟಾಟಾ ಹೇಳೋಣ. ನಾನು ನೀನು ಸೂರ್ಯ ಮಾಮಗೆ ಟಾಟಾ ಹೇಳೋಣ. ಚಂದ ಮಾಮ ಬಾರೋ ಆಟ ಆಡೋಣ. ಧನ್ಯವಾದಗಳು.